ಗರುಡಾಚಾರ್ ಪಾಳ್ಯದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಮೂರನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ. ದೇವಾಲಯದ ವಾರ್ಷಿಕೋತ್ಸವದ ಹಿನ್ನೆಲೆ ಮಾಜಿ ಸಚಿವ, ಹಾಲಿ ವಿಧಾನ ಪರಿಷತ್ ಸದಸ್ಯ mtb Nagaraj ಅವರಿಂದ ಸಾವಿರಾರು ಜನರಿಗೆ ಅನ್ನಸಂತರ್ಪಣೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಕಳೆದ 25 ವರ್ಷಗಳಿಂದ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿಸಿಕೊಂಡು ಬರುತ್ತಿದ್ದು, ಈಗ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಮ್ಮಿಕೊಂಡಿದ್ದು, ಬೆಳಗ್ಗೆಯಿಂದ ವಿವಿಧ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಸಂಜೆ ವಿಶೇಷ ಪೂಜೆ ಹಾಗೂ ವಿಶೇಷವಾದ ಅನ್ನಸಂತರ್ಪಣೆ ನೆರವೇರಿಸಲಾಗಿದೆ. ಇನ್ನು ಹೊಸಕೋಟೆ ತಾಲೂಕಿನ ಜನತೆಗೆ 6 ತಿಂಗಳ ನಂತರ ತಾಲೂಕಿಗೆ ಭೇಟಿ ನೀಡುತ್ತೇನೋ ಇಲ್ಲವೋ ಎಂಬುದರ ಬಗ್ಗೆ ಗೊತ್ತಾಗುತ್ತದೆ. ಈಗಾಗಲೇ ವೇದಿಕೆ ಕಾರ್ಯಕ್ರಮದಲ್ಲಿ ತಿಳಿಸಿದ್ದೇನೆ ಎಂದು ತಿಳಿಸಿದ್ದಾರೆ. ಇನ್ನು ಪ್ರತಿ ವರ್ಷದಂತೆ ದೇವಾಲಯದ ವಾರ್ಷಿಕೋತ್ಸವ ಆಚರಣೆ ನೆರವೇರಿಸುತ್ತಾ ಬಂದಿದ್ದೇವೆ. ದೇವಾಲಯಕ್ಕೆ ಬರುವ ಭಕ್ತರಿಗೆ ದೇವರು ಒಳಿತು ಮಾಡಿ ಸುಖ ಶಾಂತಿಯಿಂದ ಜೀವಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದರು.
ಮೂರನೇ ವರ್ಷದ ವಾರ್ಷಿಕೋತ್ಸವ. ಅದು ಹಿಂದೆ ದೇವಸ್ಥಾನ ಇದ್ದಾಗ ಅದು 25 ವರ್ಷಗಳಿಂದ ಮಾಡ್ತಾ ಬಂದಿದ್ವಿ. ಇದು ಕಟ್ಟಿದ ಮೇಲೆ ಇದು ಮೂರನೇ ವರ್ಷ ವಾರ್ಷಿಕೋತ್ಸವ. ಪ್ರತಿ ವರ್ಷ ಕೂಡ ವಿಶೇಷವಾಗಿ ಇವತ್ತು ಹೋಮ ಹವನಾದಿಗಳನ್ನು ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೇವಾಲಯಕ್ಕೆ ಬರುವಂಥ ಭಕ್ತರಿಗೆ ಒಳ್ಳೆಯದಾಗಲಿ, ಒಳಿತಾಗಲಿ, ಮತ್ತು ಯಾವುದೇ ರೀತಿ ತಂತ್ರ ಮಂತ್ರಗಳು ದೇವಸ್ಥಾನದಲ್ಲ ದೇವ್ರಿಗಾಗದಂಗೆ ಸಾರ್ವಜನಿಕವಾಗಿ ಒಳ್ಳೆಯದಾಗಬೇಕು, ಜನರು ಕೇಳ್ಕೊಂಡಂಥ ಬೇಡಿಕೆಗಳು ಈಡೇರಿಸಬೇಕು, ಜನರ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತೇಳಿ ಮಂಜುನಾಥ ಸ್ವಾಮಿನಲ್ಲಿ ನಾವೆಲ್ಲರೂ ಕೂಡ ಭಕ್ತರ ಪರವಾಗಿ ಪ್ರಾರ್ಥನೆ ಮಾಡಿಕೊಂಡು ಈ ವಾರ್ಷಿಕೋತ್ಸವನ ಸಾರ್ವಜನಿಕರು ಭಕ್ತರ ಆಶ್ರಯದಲ್ಲಿ ಇದು ನಾವು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷ ಕೂಡ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಎಷ್ಟು ಜನ ಬಂದಿದ್ದಾರೆ? ಈಗ ಅನ್ನದಾನ ಮಾಡ್ತಾ ಇದ್ದಾರೆ, ಸ್ವೀಟ್ ಕೊಡ್ತಾ ಇದ್ದಾರೆ, ಆಫರ್ ವಿಶೇಷವಾಗಿ ಇವತ್ತು ಎಷ್ಟು ಜನಕ್ಕೆ?
ಇದು ಬೆಳಗ್ಗೆ ಪ್ರಾರಂಭ ಮಾಡಿದ್ವಿ. ಬೆಳಗ್ಗೆ 7 ಗಂಟೆಯಿಂದ 1 ಗಂಟೆಯವರೆಗೂ ಪ್ರಸಾದ ವಿನಿಯೋಗ ಮಾಡಿದ್ದೀವಿ. ಹಾಗೆ ದೇವರಿಗೆ
ಅಭಿಷೇಕ
ಅಭಿಷೇಕ, ಹೋಮ, ಹವನಾದಿಗಳನ್ನು ಮಾಡಿ ಪ್ರಸಾದ ವಿತರಣೆ ಮಾಡಿದ್ವಿ. ಈಗಲೂ ಪ್ರಸಾದ ಸುಮಾರು 3000 ಭಕ್ತರಿಗೆ ಪ್ರಸಾದ ಇವತ್ತು ವಿನಿಯೋಗ ಮಾಡ್ತಾಯಿದ್ದೀವಿ ಬೆಳಗ್ಗೆಯಿಂದ.
ಸರ್, ವಿಶೇಷವಾಗಿ
ಮಹಾಭಾರತದಲ್ಲಿ ಕರ್ಣನು ಕೇಳಿದ್ದೀವಿ ನಾವು. ಅದು ಮಹಾಭಾರತನೂ ನೋಡಿಲ್ಲ, ಏನೂ ನೋಡಿಲ್ಲ. ಇವತ್ತು ಕಾಲಕ್ಕೆ ದಾನಶೂರ ಕರ್ಣ ಅಂದರೆ MTB ಸಾರು. ಅಲ್ಲಿ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಬಿಟ್ಟರೆ ಇವತ್ತು ನಮಗೆ ಕಣ್ಣು ಕಾಣಿಸ್ತಾ ಇರೋದು MTB ಸಾರು. ಅವರು ಅಂದು, ಇವರು ಇಂದು ಅಲ್ವಾ? ಹೆಗ್ಡೆಯವರು ಬಿಟ್ಟರೆ MTB ಸಾರು. ಹಂಗಾಗಿ ಸುಮಾರು ಒಂದು 30 ಆಶ್ರಮಗಳಿಗೆಲ್ಲ ದಾನ ಮಾಡ್ತಾ ಇದ್ದಾರೆ. ಡೈಲಿ ಅವರು ಸಮಾಜ ಸೇವೆ ಮಾಡ್ತಾನೆ ಇದ್ದಾರೆ. ಭಗವಂತ ಅವ್ರಿಗೂ ಅವ್ರ ಕುಟುಂಬಕ್ಕೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ, ಇನ್ನೂ ಈ ಥರ ನೂರಾರು ಸೇವೆಗಳು ಮಾಡಲಿ ಅಂತ ಮಂಜುನಾಥ ಸ್ವಾಮಿಗಳ ಪಾದಗಳಲ್ಲಿ ನಾವೆಲ್ಲ ಕೇಳ್ಕೊಳ್ಳೋಣ. ಅವ್ರಿಗಿನ್ನೂ ಆಯುಸ್ಸು ಆರೋಗ್ಯ ಅವ್ರ ಶ್ರೀಮತಿಯವ್ರಿಗೆಲ್ಲ ಕೊಟ್ಟು ಕಾಪಾಡಲಿ ಅಂತ.